ಗೆಳೆಯರಿಗೆಲ್ಲ ನಮಸ್ಕಾರ. ಇವತ್ತು ಜೂನ್ 3ನೇ ತಾರೀಕು ಬೆಳಗ್ಗೆಯಿಂದ ರಭಸದ ಮಳೆ ನಮ್ಮ ಮಲೆನಾಡಲ್ಲಿ, ನಮ್ಮೂರಲ್ಲಿ ಬೀಳ್ತಾ ಇದೆ. Sirsi ಭಾಗದಲ್ಲಿ ಇನ್ನೂ ದೊಡ್ಡದಾಗಿ ಮಳೆ ಆಗಿರೋ ಸಾಧ್ಯತೆ ಇದೆ. ಸೊ ಇವತ್ತಿನ ಮಳೆ ಅಪ್ಡೇಟ್ಸ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. Aghanashini ನದಿಯಲ್ಲಿ ಮಳೆಯ ಪ್ರಮಾಣದಿಂದಾಗಿ, ಮಳೆಯಿಂದಾಗಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಅಲ್ಲಿಗೆ ಹೋಗಿ ನಾವು ಬರೋರಿದ್ದೀವಿ. ಇದು ಇವತ್ತಿನ ಮಳೆಯ ಕಿರು ವಿಡಿಯೋ. ನೋಡಿ, ಲೈಕ್ ಮಾಡಿ, ಗೆಳೆಯರ ಜೊತೆ ಹಂಚ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಮಳೆಯಿಂದಾಗಿ ಫುಲ್ ಎಲ್ಲ ಒದ್ದೆ ಒದ್ದೆ ಆಗಿದೆ, ನಿಮಗಿಲ್ಲಿ ನೋಡ್ತಾ ಇರ್ಬೋದು. ಹೊಳೆಯ ರಭಸದ ಸೌಂಡು ಇಲ್ಲಿವರೆಗೂ ಕೇಳಿಸ್ತಾ ಇದೆ. Aghanashini ನದಿಯಲ್ಲಿ ತುಂಬ ನೀರು ಬಂದಿರೋ ಸಾಧ್ಯತೆ ಕೂಡ ಇದೆ. ಚಿಕ್ಕ ಚಿಕ್ಕ ತೊರೆಗಳು, ಹಳ್ಳಗಳಿಗೆಲ್ಲ ಜೀವಕಳೆ ಬಂದಿದೆ. ಇನ್ನೊಂದು ರೌಂಡು ಮಳೆ ಬರುವ ಸಾಧ್ಯತೆ ಕೂಡ ಇದೆ. ಇಲ್ಲಿ ನೋಡಿ, ದೂರದಲ್ಲಿ ನಿಮಗೆ Aghanashini ನದಿ ಹರಿವು ಕಾಣಿಸ್ತಾ ಇರ್ಬೋದು. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇವತ್ತು ಇವಾಗ ಒಂದು ಕೆಲ ಸಮಯ ಆಯಿತು, ಮಳೆ ಬಿಡುವು ಕೊಟ್ಟಂಗಿದೆ. ಮತ್ತೆ ಮಳೆ ಅಬ್ಬರಿಸೋ ಎಲ್ಲ ಲಕ್ಷಣಗಳು ಕೂಡ ಇದೆ. ಇಲ್ಲಿ ನಿಮಗೆ ಎದುರುಗಡೆ ಕಾಣಿಸ್ತಾ ಇರೋ ಗದ್ದೆಗಳ ಮೇಲೆಲ್ಲ ನೀರು ಬರ್ತಿತ್ತು. ಬಹುಶಃ ಇವತ್ತು ನಾನ್ ಸ್ಟಾಪ್ ಮಳೆ ಬಂದರೆ ಇಲ್ಲಿ ಬರ್ಬೋದು. ಬನ್ನಿ, ನದಿ ಬುಡಕ್ಕೆ ಹೋಗೋಣ. ಅಲ್ಲಿ ಎಷ್ಟು ನೀರಿದೆ, ಎಷ್ಟು ಬಂದಿದೆ, ಮೊದಲೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ನಲ್ಲ, ಅದಕ್ಕಿಂತ ಎಷ್ಟು ಪ್ರಮಾಣದಲ್ಲಿ ನೀರು ಜಾಸ್ತಿ ಆಗಿದೆ ಅಂತೆಲ್ಲ ನೋಡಿಕೊಂಡು ಬರೋಣ. ಎಷ್ಟು ಬಂದಿದೆ ನೋಡಿ, ಇಲ್ಲಿ ತನಕ ನೀರು ಬಂದಿದೆ.
ಇನ್ನೊಂದು 2 ಫೂಟ್ ಬಂದರೆ ಮೋಸ್ಟ್ಲಿ ನೀರು ಈ ಗದ್ದೆ ಮೇಲೆ ಬರ್ಬೋದು. ನಿಮಗೆ ನಾನು ದಂಟ್ಕಲ್ನ ನಿಗೂಢ ಗೊಂಬೆಗಳು ಅನ್ನೋ ಒಂದು ವಿಡಿಯೋದಲ್ಲಿ ನಮ್ಮೂರಿನ ಮಳೆಯ ಪ್ರಮಾಣವನ್ನು ಅಳೆಯುವ ಒಂದು ಕಲ್ಲಿನ ಬಗ್ಗೆ ಹೇಳಿದ್ದೆ. ಆ ಕಲ್ಲಿನ ಬುಡಕ್ಕೆ ಇವಾಗ ನೀರು ಬಂದಿದೆ. ಅಂದರೆ ಆನೆಕಲ್ಲು ಅಂತ ನಾವು ಅದನ್ನ ಕರಿತೀವಿ. ಆ ಆನೆಕಲ್ಲಿನ ಬುಡಕ್ಕೆ ಬಂದರೆ ಇಷ್ಟು ಪ್ರಮಾಣದಲ್ಲಿ ನೀರಾಗತ್ತೆ. ಆ ಆನೆಕಲ್ಲು ಅರ್ಧ ಮುಳುಗಿದ್ರೆ ನಮ್ಮೂರಿನ ಗದ್ದೆಗಳ ಮೇಲೆಲ್ಲ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಆನೆಕಲ್ಲಿನ ಬುಡದಲ್ಲಿ ನೀರಿದೆ. ನಿಮಗೆ ಇಲ್ಲಿನ ಮರಗಳ ಕಾರಣದಿಂದಾಗಿ ಆ ಆನೆಕಲ್ಲು ಕಾಣಿಸಲ್ಲ. ಸೊ ನೋಡಿ, ಇಲ್ಲಿ ನದಿಯ ನೀರಿನಲ್ಲಿ ಮರಗಿಡಗಳು, ಕೊಂಬೆಗಳು, ರೆಂಬೆಗಳು, ಯಾವುದೋ ಕಾಲದಲ್ಲಿ ಹೋಗಿದಂಥ ಪ್ಲಾಸ್ಟಿಕ್ ಇರ್ಬೋದು, ಏನೇನೋ ತೆಂಗಿನಕಾಯಿ ಅವುಗಳೆಲ್ಲ ತೇಲ್ಕೊಂಡು ಹೋಗ್ತಾ ಇದೆ, ನಿಮಗೆ ಕಾಣಿಸ್ಬೋದು. ನದಿಯ ಹತ್ತಿರಕ್ಕೆ ಹೋಗೋಣ ಬನ್ನಿ. ನದಿಗಳಿಗೆ ನಮ್ಮ Kannada ದಲ್ಲಿ ತುಂಬ ಬೇರೆ ಬೇರೆಯ ಮಾತುಗಳಿವೆ, ಹೆಸರುಗಳಿವೆ. ನಾವು ನದಿ ಅಂತೀವಿ, ತೊರೆ ಅಂತೀವಿ, ಹೊಳೆ ಅಂತೀವಿ, ಹಳ್ಳ ಅಂತೀವಿ. ಅವುಗಳ ಗಾತ್ರಕ್ಕೆ ಸಂಬಂಧಪಟ್ಟಂಗೆ ನಾವು ಕರೆಯೋ ರೀತಿ ಬದಲಾಗತ್ತೆ. ಚಿಕ್ಕ ಚಿಕ್ಕದಾಗಿದ್ರೆ ತೊರೆ ಅಂತೀವಿ, ಹಳ್ಳ ಅಂತೀವಿ. ಅದೇ ಸ್ವಲ್ಪ ದೊಡ್ಡದಾದರೆ ಅದನ್ನ ನದಿ ಅಂತೀವಿ. ಹೊಳೆಗಳು, ಹಳ್ಳಗಳು, ನದಿಗಳು, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ನಾವು ಅವುಗಳನ್ನ ಕರಿತೀವಿ. ನಮ್ಮೂರ ಭಾಗದಲ್ಲಿ ಇದನ್ನ Aghanashini ಹೊಳೆ ಅಂತ ಹೇಳ್ತೀವಿ. ಅಂದರೆ ಮೀಡಿಯಂ ಗಾತ್ರದ ನದಿ ಅಂತ ಹೇಳ್ಬೋದು. ಅದಾದ ನಂತರ ಈಗ ತುಂಗಭದ್ರಾ ಇರ್ಬೋದು, ಕೃಷ್ಣ ಇರ್ಬೋದು, ಅವುಗಳೆಲ್ಲ ನದಿ ಅನ್ಸ್ಕೊಳ್ಳುತ್ತೆ. ಇವುಗಳ ಗಾತ್ರಕ್ಕೆ ಅವುಗಳು ನದಿ ಅನ್ನೋ ಹೆಸರನ್ನ ಪಡ್ಕೊಂಡಿದೆ. ಅಬ್ಬೋ ನೋಡಿ, Aghanashini ನದಿ ನೀರು ಇಲ್ಲಿ ತನಕ ಬಂದಿದೆ. ಕಳೆದ ಮಳೆಯ ಅಪ್ಡೇಟ್ನಲ್ಲಿ ನಿಮಗೆ ನಾನು Aghanashini ನದಿ ಹರಿವು ಪಡ್ಕೊಂಡಿದ್ದನ್ನ ತೋರಿಸಿದ್ದೆ. ಇವಾಗ ಅದು ಎಷ್ಟು ಅಗಾಧ ಗಾತ್ರಕ್ಕೆ ಮೇಲ್ಗಡೆ ಬಂದಿದೆ ನೋಡಿ. ಇಲ್ಲಿ ಈ ಮರದ ಬುಡದಲ್ಲಿ ನಾವು Aghanashini ಸಾಂಸ್ಕೃತಿಕ ಸಂಭ್ರಮವನ್ನು ಮಾಡಿ ಅಲ್ಲಿ ನಾವು ಸ್ಟೇಜ್ ಮಾಡಿದ್ವಿ. ಆ ಸ್ಟೇಜ್ ಎಲ್ಲ ಮುಳುಗಿದೆ ಇವಾಗ ನೋಡಿ, ಇಲ್ಲಿ ತನಕ ನೀರಿದೆ. Aghanashini ನದಿಯಲ್ಲಿ ನೀರಿನ ಹರಿವು ಹೆಚ್ಚಳ ಆಗಿದೆ, ನೀರಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ. ಇದೇ ರೀತಿ ಮಳೆ ಬಂದರೆ ಇದೆಲ್ಲ ಮುಳುಗುತ್ತೆ. ಇದೆಲ್ಲ ಮುಳುಗ್ಬಿಟ್ಟು ಮೇಲ್ಗಡೆ ನಮ್ಮದೇ ತೋಟ ಇದೆ, ಆ ತೋಟ ಕೂಡ ಮುಳುಗುತ್ತೆ. ಕಳೆದ 2 ವರ್ಷಗಳ ಹಿಂದೆ ನಮ್ಮ ತೋಟದಲ್ಲಿ ಹೆಚ್ಚು ಕಡಿಮೆ ಒಂದು 25-30 ಅಡಿಗಳಷ್ಟು ನೀರಿತ್ತು. ಅಲ್ಲಿ ತನಕ ಹೋಗ್ಬೋದು, ಆದರೆ ಬಿಟ್ಟು ಬಿಟ್ಟು ಮಳೆ ಬರ್ತಿದೆ, ಎಡಬಿಡದೆ ಮಳೆ, ನಾನ್ ಸ್ಟಾಪ್ ಮಳೆ ಇವಾಗ ಕಾಣಿಸ್ತಾ ಇಲ್ಲ. ಬೆಳಗ್ಗೆ ಕೂಡ ಬಂದಿತ್ತು, ಆದರೆ ಈಗ ಮಧ್ಯದಲ್ಲಿ 1-1.5 ತಾಸಾಯಿತು ಮಳೆ ಇಲ್ಲ. ಆ ಕಾರಣದಿಂದಾಗಿ ನೀರಿನ ಪ್ರಮಾಣ ಅಷ್ಟಾಗಿ ಮೇಲ್ಗಡೆ ಬರದೇ ಇರ್ಬೋದೇನೋ ಅನ್ಸುತ್ತೆ. ನೋಡಿ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು.
Aghanashini ನದಿಯಲ್ಲಿ ಕೆನ್ನೀರು ಬಂದಿದೆ ಅಂತ ಹೇಳ್ಬೋದು. ಕೆಳಗಡೆ ಈ ಭಾಗದಲ್ಲಿ ನೋಡಿ, ಝೂಮ್ ಮಾಡ್ತಾ ಇದ್ದೀನಿ. ಈ ಭಾಗದಲ್ಲಿ Aghanashini ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮದ ಸ್ಟೇಜು ಇತ್ತು. ಆ ಸ್ಟೇಜೆಲ್ಲ ಮುಳುಗಿ ಹೋಗಿದೆ ಇವಾಗ. ಇದು ಬೃಹತ್ ಅಪ್ಪೆ ಮರ. ಇದು ನೋಡಿ, ಇದೆಲ್ಲ ಅಪ್ಪೆ ಮರಗಳ ಹಿಂಡು, ಅವುಗಳ ಬುಡ ಎಲ್ಲ ಈಗ ಒದ್ದೆ ಆಗಿದೆ. ಓ, ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಸೊ ನಾನು ನೋಡಿ ಇಲ್ಲಿ ನಿಂತ್ಕೊಂಡು ಹೆಂಗೆ ಕಾಣಿಸ್ತಿದೆ ಅಂತ. Aghanashini ನದಿ ನಿಧಾನವಾಗಿ ತನ್ನ ಅಬ್ಬರವನ್ನು ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಭಾಗದಲ್ಲಿ Aghanashini ನದಿಯಲ್ಲಿ ನೀರು ಜಾಸ್ತಿ ಆದಷ್ಟು ಕೂಡ ನೀರಿನ ಪ್ರಮಾಣ ಇವಾಗ ಜಾಸ್ತಿ ಆಗ್ತಾ ಇದೆ. ಸೊ ನಾನು ಮೇಲ್ಗಡೆ ಹೋಗುವ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೀವು ನೋಡ್ತಾ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ಒಂದು ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಈ ಭಾಗದಲ್ಲೆಲ್ಲ ನೀರು ಹರಿತಾ ಇರಲಿಲ್ಲ, ಈಗ ನೋಡಿ ಇಲ್ಲಿ ನೀರು ಹರಿವು ಶುರುವಾಯ್ತು. ಇವಾಗ ನಾನು ಅಲ್ಲಿ ತನಕ ಹೋಗೋಕ್ಕೆ ಅವಾಗ ಸಾಧ್ಯ ಇತ್ತು. ಇವಾಗ ಇಲ್ಲಿನ ತನಕ ಇಲ್ಲಿ ಇದಿಷ್ಟು ಜಾಗದಲ್ಲಿ ನೀರು ಬಂದಿದೆ. ಸೊ ನೀರು ಏರ್ತಾ ಇದೆ. Kumta ಭಾಗದ ನಾಗರಿಕರಿಗೆ ಇದರಿಂದ ಪ್ರಾಬ್ಲಮ್ ಉಂಟಾಗ್ಬೋದು. Kumta ದ ಹೊಲನಗದ್ದೆ ಇರ್ಬೋದು, Aghanashini ಇರ್ಬೋದು, ಬಾಡ ಸುತ್ತಮುತ್ತಲಿನ ಭಾಗ ಇರ್ಬೋದು, ಅಲ್ಲೆಲ್ಲ ಪ್ರವಾಹ ಬರುವ ಸಾಧ್ಯತೆ ಕೂಡ ದಟ್ಟ ಆಗುತ್ತೆ, ಹೆಚ್ಚಾಗುತ್ತೆ. ಸೊ ಆ ಭಾಗದ ಜನರು ತುಂಬ ಎಚ್ಚರಿಕೆಯಿಂದ ಇರಬೇಕು. Aghanashini ನದಿಯಲ್ಲಿ ಇವತ್ತು ಮಳೆ ಬಂದು ನೀರು ಹೆಚ್ಚಾದರೆ ಕರಾವಳಿ ತೀರದ ಜನರಿಗೆ ಆತಂಕ, ಅದು ಆತಂಕ ತರುವಂಥ ಸಂಗತಿ. ನೀರು ಜಾಸ್ತಿ ಆಗ್ತಾ ಇದೆ. ಸೊ ನೋಡಿ, ಇದು ಇವಾಗ ಇಲ್ಲೆಲ್ಲ ಬಂದಿದೆ ನೋಡಿ, ಇಲ್ಲೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೀರು. ಅವಾಗ ಈ ದಿಬ್ಬ ಇದೆಯಲ್ಲ, ಈ ಪುಟ್ಟ ದಿಬ್ಬ, ಅಲ್ಲಿ ತನಕ ನಾನು ಹೋಗಿದ್ದೆ. ಅಲ್ಲಿ ತನಕ ಇಲ್ಲಿ ಖಾಲಿ ಇತ್ತು. ಇವಾಗ ಇಷ್ಟು ನೀರು ಹೆಚ್ಚಾಯ್ತು ನೋಡಿ, ಅದು ಜಾಸ್ತಿ ಆಗ್ಬೋದು ಇನ್ನೂ ಕೂಡ. ನೋಡಿ, ಅಲ್ಲೊಂದು ಮರದ ಕುಂಟೆ ತೇಲಿ ಬರ್ತಾ ಇದೆ. ನೀರು ಹೆಚ್ಚಳ ಆದಂತೆಲ್ಲ ಈ ರೀತಿ ಕಟ್ಟಿಗೆಗಳಿರ್ಬೋದು, ಮರ ಇರ್ಬೋದು, ಅವೆಲ್ಲ ತೇಲಿ ಬರೋದು ಜಾಸ್ತಿ ಆಗುತ್ತೆ. ಈಗ ನನ್ನ ಕಾಲ್ಬುಡದಲ್ಲಿ ಕೂಡ ನೀರು ಬರೋಕೆ ಶುರುವಾಗಿದೆ ನೋಡಿ. ಇಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಅಂದರೆ ಸಾಮಾನ್ಯವಾಗಿ ಇಲ್ಲಿ ನಮಗೆ ಈ ಭಾಗಕ್ಕೆ ಬರುವ ಮುನ್ನ ಇದು Aghanashini ನದಿ ಮಂಜುಗುಣಿಯಲ್ಲಿ ಹುಟ್ಟಿ ಅಲ್ಲಿಂದ ರೇವಣಕಟ್ಟ, ಬಂಡ್ಲ, ಹಾಗೂ ಅಮ್ಮೇನಹಳ್ಳಿ ಈ ಮುಂತಾದ ಭಾಗಗಳಲ್ಲಿ ಹರಿದು ಇಲ್ಲಿ ಬರುತ್ತೆ. ಒಂದು 20, 25, 30 ಕಿಲೋಮೀಟ್ರು ಆಲ್ರೆಡಿ ಕ್ರಮಿಸಿ ಬಂದಿದೆ. ಆ ಭಾಗದಲ್ಲಿ ಮಳೆ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಆ ಭಾಗದಲ್ಲಿ ಮಳೆ ಜಾಸ್ತಿ ಆದರೆ ಇಲ್ಲಿ ನದಿಯಲ್ಲಿ ನೀರು ಜಾಸ್ತಿ ಬರುತ್ತೆ. ಸಾಮಾನ್ಯವಾಗಿ ದಟ್ಟ ಮಲೆನಾಡಿನ ಕಾಡು ಅಲ್ಲಿದೆ. Uttara Kannada ದ ಅತ್ಯಂತ ಹೆಚ್ಚು ಮಳೆಯಾಗುವಂತಹ ಸ್ಥಳಗಳಲ್ಲಿ ಅವುಗಳು ಕೂಡ ಬರ್ತವೆ. ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನ ಏನಿದೆ ಅದರ ಕಲ್ಯಾಣಿಯಿಂದ ಹುಟ್ಟಿ ಬರುತ್ತೆ ಅನ್ನೋ ಒಂದು ಮಾತಿದೆ. ಆ ಭಾಗದಲ್ಲಿ ಮಳೆ ಜಾಸ್ತಿ ಆದರೆ ಇಲ್ಲಿ ನೀರು ಬರುತ್ತೆ. ಸೊ ಅಲ್ಲೆಲ್ಲೋ ನೀರು ಜಾಸ್ತಿ ಆಗ್ತಾ ಇದೆ, ಮಳೆ ಜಾಸ್ತಿ ಆಗ್ತಾ ಇದೆ ಅನ್ಸುತ್ತೆ. ನೋಡಿ, ಇಷ್ಟು ಬಂದಿದೆ, ಇನ್ನೂ ಏರ್ತಾ ಇದೆ. ಇಲ್ಲಿ ನಮ್ಮ ಭಾಗದ ನಂತರ ಈ ಹೊಳೆ ಹೋಗೋದು ಬಾಳೂರು ಅಂತ ಊರಿದೆ. ಬಾಳೂರಿನಲ್ಲಿ ಒಂದು ಸಂಗಮ ಇದೆ, ಅಲ್ಲಿ ಶಿವರಾತ್ರಿಯ ದಿನ ಪೂಜೆ ಕೂಡ ಮಾಡ್ತಾರೆ. ಅಲ್ಲಿಂದ ಮುಂದೆ ಮೂರ್ಕೂಡಿಗೆ ಹೊಳೆ ಅಂತ ಬರುತ್ತೆ. ಮೂರ್ಕೂಡಿಗೆ ಹೊಳೆ ಅಂದರೆ ಮೂರು ನದಿಗಳು ಅಲ್ಲಿ ಸೇರುತ್ತೆ. ಅದ ನಂತರ ಅಲ್ಲಿಂದ ಮಾನಿಹೊಳೆ ಅಂತ ಒಂದು ಏರಿಯಾ ಇದೆ. Karnataka ಸರ್ಕಾರದ ಕಣ್ಣು ಈ ಮಾನಿಹೊಳೆಯ ಮೇಲೆ ಬಿದ್ದಿತ್ತು. ಇಲ್ಲಿ ಒಂದು ಡ್ಯಾಮನ್ನು ಮಾಡಿಬಿಟ್ಟು ಅಲ್ಲಿಂದ ನೀರನ್ನ ಸಂಗ್ರಹ ಮಾಡಿ ಆ ನೀರನ್ನ ಲಿಂಗನಮಕ್ಕಿ ಡ್ಯಾಮ್ಗೆ ಹರಿಸಿ, ಲಿಂಗನಮಕ್ಕಿ ಡ್ಯಾಮ್ನಿಂದ ಅದನ್ನು ಎತ್ತುಬಿಟ್ಟು ಅಲ್ಲಿಂದ 460 ಕಿಲೋಮೀಟರ್ ದೂರದ ಬೆಂಗಳೂರಿಗೆ ಒಯ್ಯುವ ಒಂದು ದುರಾಲೋಚನೆ ಯಾವುದೋ ರಾಜಕಾರಣಿಗಳಿಗೆ ಬಂದಿತ್ತು. ಇದು ಎತ್ತಿನ ಹೊಳೆಯ ಯೋಜನೆಯಂತೆ ಇದು ಕೂಡ ಬೆಂಗಳೂರಿನ ಕಡೆಗೆ ಮುಖ ಮಾಡುವ ಸಾಧ್ಯತೆ ಕೂಡ ಇತ್ತು. ಆದರೆ ಸದ್ಯಕ್ಕೆ ನಮ್ಮ ಅದೃಷ್ಟ ಆ ಯೋಜನೆ ಅಲ್ಲಿಗೆ ನಿಂತಿದೆ. ಮಾನಿ ಹೊಳೆಯ ನಂತರ ಜಗದ್ವಿಖ್ಯಾತ ಉಂಚಳ್ಳಿ ಜಲಪಾತ ಏನಿದೆ ಅಲ್ಲಿಗೆ ಹೋಗುತ್ತೆ ನದಿ. ಅಲ್ಲಿ ಧುಮ್ಮಿಕ್ಕಿ ಅಲ್ಲಿಂದ ನಿಮಗೆ ಸಂತೆಗುಳಿ ಇರ್ಬೋದು ಅಥವಾ ದೀವ್ಗಿ ಇರ್ಬೋದು, ಅಲ್ಲಿಂದ ಮುಂದೆ Kumta ಪಟ್ಟಣಕ್ಕೆ ಅದನ್ನು ಬಳಸಿ ಅಲ್ಲಿಂದ Aghanashini ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸಮುದ್ರವನ್ನು ಸೇರುತ್ತೆ. ಒಟ್ಟು 98 ಕಿಲೋಮೀಟ್ರ್, ಬಹುತೇಕ 100 ಕಿಲೋಮೀಟ್ರ್ ಹಿಡ್ಕೊಳ್ಳಿ, ಅಷ್ಟು ದೂರ ಕ್ರಮಿಸಿ ಸಮುದ್ರವನ್ನು ಸೇರುತ್ತೆ. ಅರಬ್ಬಿ ಸಮುದ್ರವನ್ನು ಸೇರುವಂಥ ನದಿ ಇದು. ಇವಾಗ ನಾವು ಇದನ್ನ ಹೊಳೆ ಅಂತ ಹೇಳೋಣ. ಮುಂದೆ ಅಗಾಧ ಗಾತ್ರ ಪಡ್ಕೊಂಡ ನಂತರ ಇದು Aghanashini ನದಿ ಆಗತ್ತೆ. Aghanashini ಅಂದರೆ ಬಹುತೇಕರಿಗೆ ಗೊತ್ತಿರ್ಬೋದು. ಅಘ ಅಂದರೆ ಪಾಪ, ನಾಶಿನಿ ಅಂದರೆ ತೊಳೆಯೋದು ಅಂತ. ಅಂದರೆ ಪಾಪ ತೊಳೆಯೋ ನದಿ ಇದು. ಸೊ ನಮ್ಮ ಪಾಪಗಳಿದ್ರೆ ಅವುಗಳನ್ನ ತೊಳೆಯುವಂತಹ ಕೆಲಸವನ್ನ Aghanashini ಮಾಡುತ್ತೆ. ನೋಡಿ, ಎಷ್ಟೆಷ್ಟು ಪಾಪಗಳನ್ನ ಈಗ ಕೊಚ್ಕೊಂಡು ಬರ್ತಿದೆ ನೋಡಿ. ಪ್ಲಾಸ್ಟಿಕ್ಗಳು, ಇದೆಲ್ಲ ಮನುಷ್ಯನ ಪಾಪದ ಪ್ರತೀಕ. ನೋಡಿ, ಪ್ಲಾಸ್ಟಿಕ್ಕನ್ನು ಕೊಚ್ಕೊಂಡು ಕೊಚ್ಕೊಂಡು ಹೋಗ್ತಾ ಇದೆ ನೋಡಿ. ಅವುಗಳ ಜೊತೆ ಕಟ್ಟಿಗೆ ಇರ್ಬೋದು, ಬೇರೆ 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 ವಸ್ತುಗಳನ್ನೆಲ್ಲ ತೇಲ್ಸ್ಕೊಂಡು ಹೋಗ್ತಾ ಇದೆ. ನದಿಯ ನೀರು ಇನ್ನೊಂಚೂರು ಜಾಸ್ತಿ ಆದಂಗಿದೆ. ಸೊ ಮೇಲ್ಗಡೆ ಅಂದರೆ ಮಂಜುಗುಣಿ ಭಾಗದಲ್ಲಿ ಒಳ್ಳೆಯ ಮಳೆ ಆಗ್ತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಅರ್ಧ ಫುಟ್ ನೀರು ಜಾಸ್ತಿ ಆಯ್ತು. ಇವಾಗ ನೀವು ಈ ಜಾಗ ಏನು ನೋಡ್ತಾ ಇದ್ದೀರಿ, ಇಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ತಿದ್ದೆ, ಅಲ್ಲಿಗೆಲ್ಲ ನೀರು ಬರೋಕ್ಕೆ ಶುರುವಾಗಿದೆ. ಇಲ್ಲಿ ಈ ಭಾಗ ಕೂಡ ಇವಾಗ ಮುಳುಗುತ್ತೆ, ಅಲ್ಲಿ ತನಕ ನೀರು ಬರ್ತಾ ಇದೆ ನೋಡಿ, ಏರ್ತಾ ಇದೆ. ಗೆಳೆಯರೇ, ಇದಾಗಿತ್ತು Aghanashini ನದಿ ಹಾಗೂ ನಮ್ಮ ಭಾಗದ ಮಳೆಯ ಲೇಟೆಸ್ಟ್ ಅಪ್ಡೇಟು. ಕಳೆದ ವಿಡಿಯೋಕ್ಕೆ ಹೋಲಿಸಿದರೆ ಅದೆಷ್ಟೋ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಒಂದು 15-20 ಫೂಟು ಮಳೆ ಜಾಸ್ತಿ ಆಗಿದೆ, ನೀರು ಜಾಸ್ತಿ ಆಗಿದೆ. ಅಂದರೆ ಭೂಮಿ ನೀರು ಕುಡಿದಿದೆ, ಹಸಿರಾಗಿದೆ, ಹಸಿಯಾಗಿದೆ. ಸೊ ಮಳೆ ಜಾಸ್ತಿನೇ ಆಗ್ತಾ ಇದೆ, ನೀರು ಏರಿ ಬರ್ತಾ ಇದೆ. ಕೆಳಗೆ ಇರುವಂತಹ ನದಿಯ ಕೆಳಭಾಗದಲ್ಲಿರುವಂತಹ ಮುಂದೆ ಹರಿದು ಹೋಗುವಂತಹ ಪ್ರದೇಶದಲ್ಲಿರುವ ಜನರು ಎಚ್ಚರಿಕೆಯಿಂದ ಇರಿ. ಇನ್ನಷ್ಟು ಅಪ್ಡೇಟ್ಗಳು ನಾನು ಕಾಲಕಾಲಕ್ಕೆ ಕೊಡುವ ಪ್ರಯತ್ನ ಮಾಡ್ತೀನಿ. ಊರಲ್ಲಿ ಕರೆಂಟ್ ಇಲ್ಲ, ಇಂಟರ್ನೆಟ್ ಕೂಡ ಹೋಗಿದೆ. ಮಳೆ ಹೀಗೆ ಬಂದರೆ ಇನ್ನಷ್ಟು, ಈಗ ಉದಾಹರಣೆಗೆ ಭೂಕುಸಿತ ಆಗ್ಬೋದು, ರಸ್ತೆ ಕಟ್ಟಾಗ್ಬೋದು, ಆ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ, ದಟ್ಟ ಆಗಿದೆ. ಹವಾಮಾನ ಇಲಾಖೆ ಇನ್ನಷ್ಟು ಮಳೆ ಬರುತ್ತೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಅಪ್ಡೇಟನ್ನು ನೀಡಿದೆ. ನಾನು ಕೂಡ ಸಾಧ್ಯ ಆದ ಮಟ್ಟಿಗೆ ಅಪ್ಡೇಟನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದಾಗಿತ್ತು ಒಂದು ಚಿಕ್ಕ ವಿಡಿಯೋ, Aghanashini ನದಿಯ ನದಿ ನೀರಿನ ವಿಡಿಯೋ ನಿಮಗೆ ಕೊಟ್ಟಿದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಗೆಳೆಯರ ಜೊತೆಗೆ ಇದನ್ನ ಹಂಚ್ಕೊಳ್ಳೋಕೆ ಮರಿಬೇಡಿ. ಯಾಕಂದರೆ ಮಳೆ ಅಂತಹ ಪ್ರಕೃತಿ ವಿಕೋಪಗಳ ಮಾಹಿತಿ ಆದಷ್ಟು ಶೇರ್ ಆಗೋದು ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಕರಾವಳಿ ತೀರದ ಜನರು ಸಾಧ್ಯ ಆದ ಮಟ್ಟಿಗೆ ನನ್ನ ಚಾನಲ್ ನೋಡ್ತಾ ಇರಿ, ನಿಮಗೆ ಲೇಟೆಸ್ಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಮತ್ತೊಂದು ಹೊಸ ವಿಡಿಯೋಂದಿಗೆ ನಿಮ್ಮೆದುರು ಬರ್ತೀನಿ. ಅಲ್ಲಿವರೆಗೆ ಧನ್ಯವಾದ, ನಮಸ್ಕಾರ. ಚೆನ್ನಾಗಿರಿ, ಹುಷಾರಾಗಿರಿ, ನಗ್ತಾ ಇರಿ, ನಗ್ನಗ್ಸ್ತಾ ಇರಿ. Bye bye, see you.